ನೀವು ನೋಡ್ತಾ ಇದ್ದೀರಾ ವಿರಾಜ್ ಟಿವಿ, ನಾನು ನಿಮ್ಮ ಭೂಮಿ. ಇಂದು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಕ್ಯಾಸಿನಕೆರೆ ಗ್ರಾಮದಲ್ಲಿ ಆದಿಕವಿ ಮಹರ್ಷಿ ಶ್ರೀ ವಾಲ್ಮೀಕಿ ಜಯಂತಿಯನ್ನ ಅದ್ಧೂರಿಯಾಗಿ ಆಚರಿಸಲಾಯಿತು. ನ್ಯಾಮತಿ ತಾಲೂಕಿನ ಆರುಂಡಿ ಗ್ರಾಮದ ಮಂಜುನಾಥ್ ಹಾಗೂ ಸಂಗಡಿಗರಿಂದ ಡೊಳ್ಳು ಕುಣಿತ ಸೊಗಸಾಗಿ ಮೂಡಿಬಂದಿತ್ತು. ಅದರಲ್ಲೂ ಹೆಣ್ಣು ಮಕ್ಕಳ ತಾಳ ಮತ್ತು ಕುಣಿತ ನೋಡುಗರನ್ನ ಮಂತ್ರ ಮುಗ್ಧರನ್ನಾಗಿಸಿತು. ಈ ಸಂದರ್ಭದಲ್ಲಿ ವಾಲ್ಮೀಕಿ ಜನಾಂಗದ ಪ್ರಮುಖರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು. ಸಮಾಜದ ಹಿರಿಯ ಮುಖಂಡರಾದ ಕೃಷ್ಣಪ್ಪರ ರಂಗಪ್ಪ, ಚಂದ್ರಪ್ಪ, ಕೃಷಿ ಮಾರುಕಟ್ಟೆ ಅಧ್ಯಕ್ಷರು ಶೇಖರಪ್ಪ, ಬಸವರಾಜ್ ತಟ್ಟಳ್ಳಿ, ರಘು ಚೆನ್ನಳ್ಳಿ, ಲೋಕಪ್ಪ ಹಟ್ಟಿಹಾಳ, ರಂಗಪ್ಪ, ಕೊಂಡಪ್ಪ, ಚಂದ್ರಪ್ಪ, ಮಂಜಪ್ಪ ಬಿಡಾರಗಡ್ಡೆ ಹಾಗೂ ಇತರರು ಉಪಸ್ಥಿತಿಯಲ್ಲಿದ್ದರು. ವರದಿಗಾರರು ಹೊನ್ನಾಳಿ ತಾಲೂಕು ಗೋಪಾಲಕೃಷ್ಣ.